ಮರಂದೋಡ ಯವಕಪಾಡಿ ಗೌಡ ಸಮಾಜ ಮತ್ತು ರಿಕ್ರಿಯೇಷನ್ ಕ್ಲಬ್ ವತಿಯಿಂದ ಕಕ್ಕಬ್ಬೆಯ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದ ಚಾರಣ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕಕ್ಕಬ್ಬೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇರುವ ನಲವತ್ತು ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರನ್ನ ಒಳಗೊಂಡ ತಂಡವನ್ನ ಪ್ರಸಿದ್ಧ ಪ್ರವಾಸಿ ತಾಣವಾದ ಚೇಲಾವರ ಜಲಪಾತ, ಕಬ್ಬೆ ಬೆಟ್ಟದ ವ್ಯೂ ಪಾಯಿಂಟ್ ಮತ್ತು ಮರಂದೋಡ ಬೆಟ್ಟದ ವ್ಯೂ ಪಾಯಿಂಟ್ಗಳನ್ನು ವೀಕ್ಷಿಸಲು ಸಂಘಟಕರು ವಿದ್ಯಾರ್ಥಿಗಳನ್ನ ಜೀಪುಗಳಲ್ಲಿ ಕರೆದೊಯ್ದು ಬೆಟ್ಟಕ್ಕೆ ತೆರಳಲು ಅನುವು ಮಾಡಿಕೊಟ್ರು. ಜೀಪುಗಳಲ್ಲಿ ತೆರಳಿದ ವಿದ್ಯಾರ್ಥಿಗಳು ಪ್ರಕೃತಿಯ ಸೌಂದರ್ಯವನ್ನು ಸವಿದು ಸಂಭ್ರಮಿಸಿದರು. ಬಳಿಕ ಕಾಲ್ನಡಿಗೆಯಲ್ಲಿಯೇ ಬಹಳ ಉತ್ಸಾಹದಿಂದ ಬೆಟ್ಟವನ್ನು ಏರಿದ ವಿದ್ಯಾರ್ಥಿಗಳು ಚಾರಣದ ಅನುಭವವನ್ನು ಹಂಚಿಕೊಂಡರು. ಕಕ್ಕಬ್ಬೆ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕಿ ಮಾಲತಿ ಮಾತನಾಡಿ, ಮರಂದೋಡ ಯವಕಪಾಡಿ ಗೌಡ ಸಮಾಜದ ಪದಾಧಿಕಾರಿಗಳು ಅತ್ಯಂತ ಕಾಳಜಿ ವಹಿಸಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳನ್ನು ಕಬ್ಬೆ ಬೆಟ್ಟ, ಚೇಲಾವರ ಫಾಲ್ಸ್ಗಳಿಗೆ ಚಾರಣದ ವ್ಯವಸ್ಥೆ ಕಲ್ಪಿಸಿ ಕರೆದೊಯ್ಯುವ ಮೂಲಕ ಮಕ್ಕಳಿಗೆ ಪ್ರಕೃತಿ ಸೌಂದರ್ಯವನ್ನು ಸವಿಯಲು ಅವಕಾಶ ಮಾಡಿಕೊಟ್ಟಿದ್ದಾರೆಂದರು.
ಇದಾಗಿ ಗೌಡ ಸಮಾಜ ಮರಂದೋಡ ಮತ್ತು ಯವಕಪಾಡಿಯ ಎಲ್ಲ ಸದಸ್ಯರು ಹಾಗೂ ಅಧ್ಯಕ್ಷರು, ಎಲ್ಲ ಸದಸ್ಯರು ನಮ್ಮ ಶಾಲೆಯ ನಲವತ್ತು ಮಕ್ಕಳನ್ನ ಈ ಒಂದು ಕಬ್ಬೆ ಬೆಟ್ಟ ಮತ್ತು ಚೇಲಾವರ ಇಲ್ಲಿಗೆಲ್ಲ ಕರ್ಕೊಂಡು ಹೋಗಿ ಪ್ರಕೃತಿ ಸೌಂದರ್ಯವನ್ನು ಸವಿಲಿಕ್ಕೆ ಒಂದು ಉತ್ತಮ ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗೆ ಅವರ ಎಲ್ಲ ಸದಸ್ಯರು ಅತ್ಯಂತ ಕಾಳಜಿ ವಹಿಸಿ ನಮ್ಮ ಮಕ್ಕಳನ್ನ ನಾನು ನೋಡ್ತಾ ಇದ್ದೆ, ಆ ಕಡೆಯಿಂದ ಕರ್ಕೊಂಡು ಹೋಗುವಾಗಲೂ ಅಷ್ಟೇ ಬರುವಾಗಲೂ ಅಷ್ಟೇ ಅತ್ಯಂತ ಕಾಳಜಿ ವಹಿಸಿ ನಮ್ಮ ಮಕ್ಕಳನ್ನ ನೋಡಿಕೊಂಡು ಪ್ರಕೃತಿ ಸೌಂದರ್ಯವನ್ನು ಸವಿಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ ಮಕ್ಕಳಿಗೆ ಸಂತೋಷ ಆಗುವ ರೀತಿಯಲ್ಲಿ ಆಟೋಟ ಸ್ಪರ್ಧೆಯನ್ನು ಏರ್ಪಡಿಸಿ ಮಕ್ಕಳಿಗೋಸ್ಕರ ಲೇಖನ ಸಾಮಗ್ರಿಗಳನ್ನು ಕೂಡ ನಮಗೆ ಕೊಟ್ಟಿದ್ದಾರೆ. ಹಾಗೆ ಮಧ್ಯಾಹ್ನದ ಒಂದು ಬಿಸಿ ಊಟವನ್ನು, ಉತ್ತಮ ರೀತಿಯ ಊಟವನ್ನು ನಮಗೆ ನೀಡಿದ್ದಾರೆ ಮಕ್ಕಳಿಗೂ ಸಹ. ಹಾಗೆ ನಮ್ಮ ಶಾಲೆಯ ಪರವಾಗಿ ಈ ಗೌಡ ಸಮಾಜದ ಎಲ್ಲ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರಿಗೆ ಶಾಲೆಯ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. Thank you.
Gowda ಸಮಾಜದ ನಿರ್ದೇಶಕ ರ್ಯಾಲಿ ಗಣಪತಿ, ಗೌಡ ಸಮಾಜದ ಅಧ್ಯಕ್ಷ ಎಂಕೆ ಪೊನ್ನಪ್ಪ ದಂಪತಿ, ಗೌರವ ಕಾರ್ಯದರ್ಶಿ ಚಂಡೀರ ರೋಷನ್, ಬಾರಿಕೆ ಗಿರೀಶ್ ದಂಪತಿಗಳು, ಪ್ರವೀಣ್ ಗೌಡ, ಅಯ್ಯಟ್ಟಿರ ಸುಗುಣ, ಮುಕ್ಕಾಟಿ ಚಿನ್ನಪ್ಪ, ಚಿದಾನಂದ ಗೌಡ, ಮರಂದೋಡ ರಿಕ್ರಿಯೇಷನ್ ಕ್ಲಬ್ನ ಮುಕ್ಕಾಟಿ ದಿಲೀಪ್ ಗೌಡ, ದೇವಯ್ಯ, ಅಜಿತ್ ಗೌಡ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Zakariya ನಾಪೋಕ್ಲು.
Thank you sir ಹೇಳ್ಬೇಕು.
ಏ ಬಿಸಾಕು ಮೆಲ್ಲ ಮೆಲ್ಲ. ಅಲ್ಲ, ಅಲ್ಲೇ ನಿಲ್ಲಿ. ಏ ಬಿಸಾಕು ಬಿಸಾಕು.
ವಿಸಿಲ್ ಹಾಕಿದಾಗ ನಿಲ್ಸ್ಬೇಕು, ಬಾಲ್ ಪಾಸ್ ಮಾಡಬಾರ್ದು. ಹಾ, ಅದು ಟ್ರಯಲ್ ಆಯ್ತಾ? ಹಾ, ಸ್ವಲ್ಪ ಹತ್ರ ಹತ್ರ ಬನ್ನಿ.
ನನ್ನ ಹೆಸರು ಚಂಡೀರ ರ್ಯಾಲಿ ಗಣಪತಿ ಅಂತ. ನಾವು ಲಾಸ್ಟ್ ಇಯರ್ ಲಾಸ್ಟ್ ಮಂತ್ ಆಶ್ರಮ ಸ್ಕೂಲ್ ಮಕ್ಕಳನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀವಿ. ಆ, ಮಕ್ಕಳು ಭಾರಿ ಸಂತೋಷ ಪಟ್ಟರು. ಅದೇ ರೀತಿ ಈ ಸಲ ಕೂಡ ಕಕ್ಕಬ್ಬೆ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ನಾವೊಂದು ಆಪ್ಷನ್ ಕೊಟ್ಟಿದ್ದೀವಿ, ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ ಅಂತ. ಅವರು ಬಹಳ ಆ, ಉತ್ಸಾಹಕತೆಯಿಂದ ಅವರ ಟೀಚರ್ ನಾವು ಪಿ ಒಂದು ಪರ್ಮಿಷನ್ ತಗೊಂಡು ಇಲ್ಲಿಗೆ ನಾವು ಬರ್ತೀವಿ ನಿಮ್ ಜೊತೆ ಅಂತ ಅಂದಿದ್ರು. ಆ, ಅದೇ ರೀತಿ ನಾವು ಅವ್ರನ್ನ ಇವತ್ತು ಕರ್ಕೊಂಡು ಬಂದಿದ್ದೀವಿ. ಹ್ಮ್, ನಮ್ ಜೊತೆ ಮರಂದೋಡ ಯಾಕಪಾಡಿ ಗೌಡ ಸಮಾಜದ ಆ, ಹಾಲಿನ ಕಾರ್ಯದರ್ಶಿ ಆದಂತ ಚಂಡೀರ್ ರೋಷನ್ ಅವರು ಕೂಡ ಇದ್ರು. ಮುಕ್ಕಾಟಿರ ದಿಲೀಪ್ನವರು, ರಿಕ್ರಿಯೇಷನ್ ಕ್ಲಬ್ನ ಡೈರೆಕ್ಟರ್ ಆದಂತ ಮುಕ್ಕಾಟಿರ ದಿಲೀಪ್ನವರು ಇದ್ದಾರೆ. ಬಾರಿಕೆರೆ ಪ್ರವೀಣ್ ಅವರು ಇದ್ದಾರೆ. ಆ,